ಆರೋಗ್ಯದಿಂದಲೇ ಸಕಲ ಸೌಭಾಗ್ಯ.
ಮಾನವನ ಜೀವನಕ್ಕೆ ಆರೋಗ್ಯವೇ ಭಾಗ್ಯ.
ಮಾನಸಿಕ, ದೈಹಿಕ, ಸಾಮಾಜಿಕ ಸುಸ್ಥಿತಿ, ಮಹಿಳೆಯರು, ಮಕ್ಕಳು, ಹಿರಿಯರು, ಹದಿಹರೆಯದವರ ಸ್ವಾಸ್ಥ್ಯ ಆರೋಗ್ಯ ಸುಸ್ಥಿರತೆಯೆಡೆಗೆ ಕೊಂಡೊಯ್ಯುವ ಕಾರ್ಯಕ್ರಮವೇ ಆರೋಗ್ಯದಂಗಳ.
ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಿಗ್ಗೆ 9:20ಕ್ಕೆ, ಮರುಪ್ರಸಾರ ಶುಕ್ರವಾರ ಸಂಜೆ 6:50ಕ್ಕೆ. ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ನೆಚ್ಚಿನ Janadhwani ಕೇಳುಗರಿಗೆಲ್ಲ ಆರೋಗ್ಯದಂಗಳ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ಬಾನುಲಿ ಗೆಳತಿ ರಮ್ಯಾ Saragur. ಕೇಳುಗರೆ, ಇವತ್ತಿನ ಕಾರ್ಯಕ್ರಮದ ವಿಷಯ ಸಂಧಿವಾತ ಸಮಸ್ಯೆಗಳಲ್ಲಿ ಒಂದಾದ lupus, ಅಂದರೆ ಸಿಸ್ಟಮಿಕ್ lupus ಎರಿಥಮಟೋಸಸ್.
ಹಾಂ,
ಕೇಳುಗರೆ, ಈ ದಿನ lupus ಎಂದ್ರೇನು, ಇದರ ರೋಗ ಲಕ್ಷಣಗಳೇನಿರುತ್ತೆ, ಚಿಕಿತ್ಸಾ ಕ್ರಮಗಳು ಹೇಗಿವೆ ಎಂಬುದನ್ನು ತಿಳಿಸ್ಕೊಡಲು ನಮ್ಮ ಜೊತೆ ಇದ್ದಾರೆ Mysore ಇನ JSS ವೈದ್ಯಕೀಯ ಕಾಲೇಜು ಮತ್ತು ಆಸ್ಪತ್ರೆಯ ರೋಗ ನಿರೋಧಕ ಮತ್ತು ಸಂಧಿವಾತ ಶಾಸ್ತ್ರ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ Dr Mahabaleshwara ಮಮದಾಪುರರವರು. ಬನ್ನಿ, ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಅವರಿಂದಲೇ ಒಂದಷ್ಟು ವಿಚಾರಗಳನ್ನು ತಿಳಿದು ಬರೋಣ. ಸರ್, ನಮ್ಮ ಕಾರ್ಯಕ್ರಮಕ್ಕೆ ನಿಮಗೆ ಆತ್ಮೀಯವಾದ ಸ್ವಾಗತ ಸರ್.
ಸ್ವಾಗತ, ನಮಸ್ಕಾರ ಮೇಡಮ್.
ಸರ್, ನಾವು ಇವತ್ತು lupus ಬಗ್ಗೆ ಮಾತಾಡ್ತಾ ಇದ್ದೀವಿ. ಅಂದರೆ ಮೊದಲಿಗೆ ಈ SLE ಅಥವಾ lupus ಅಂತ ಅಂದರೆ ಏನು ಸರ್?
SLE ಅಥವಾ lupus ಅನ್ನೋದು ಒಂದು ಪ್ರಕಾರದ ಸಂಧಿವಾತ. ಈಗ SLEಯನ್ನು ನೀವು ವಿಸ್ತಾರವಾಗಿ ಹೇಳಬೇಕು ಅಂತಂದರೆ ಸಿಸ್ಟಮಿಕ್ lupus ಎರಿಥಮೆಟೋಸಿಸ್ ಅಂತ ಹೇಳ್ತೇವೆ. ಸಿಸ್ಟಮಿಕ್ ಅಂದರೆ ದೇಹದ ವಿವಿಧ ಅಂಗಾಂಗಗಳನ್ನು ಒಳಗೊಳ್ಳುವುದು. lupus ಅನ್ನೋದು ಒಂದು ಲ್ಯಾಟಿನ್ ಪದ. lupus ಅಂದರೆ ತೋಳ ಅಂತ ಬರುತ್ತೆ, ಉಲ್ಫ್. ಈಗ ಒಂದು ತೋಳ ತನ್ನ ಬೇಟೆಯನ್ನು ಯಾವ ಥರ ಬೇಟೆಯಾಡುತ್ತಲ್ಲ, ಸೊ ಅದೇ ಥರ ಈ lupus ಕಾಯಿಲೆಯು ಕೂಡ ರೋಗಿಗಳನ್ನು ಅದೇ ಥರ ಯಾವ ಅಂಗಾಂಗಗಳನ್ನ ತಿಂತಾ ಹೋಗುತ್ತೆ, ಒಂಥರ ಅದೇ ಥರ ಬೇಟೆಯಾಡ್ತಾ ಹೋಗುತ್ತೆ ಅಂಗಾಂಗಗಳನ್ನು. ಎರಿಥೆಮಟೋಸಿಸ್ ಅಂದರೆ ಕೆಂಪಾಗುವುದು. ಮುಖ್ಯವಾಗಿ ಈ ರೋಗಿಗಳಲ್ಲಿ ಚರ್ಮದಲ್ಲಿ, ನಾವು ಬಿಸಿಲಿಗೆ ಹೋದಾಗ ಚರ್ಮದಲ್ಲಿ ಸ್ವಲ್ಪ ಕೆಂಪಾಗ್ಬೋದು, ಸ್ಕಿನ್ ರ್ಯಾಷಸ್ ಬರ್ಬೋದು, ದದ್ದುಗಳು ಅಂತ ಹೇಳ್ತೇವೆ. ಸೊ ಇದೆಲ್ಲವನ್ನು ಸೇರಿಸಿ ಸಿಸ್ಟಮಿಕ್ lupus ಎರಿಥೆಮಟೋಸಿಸ್ ಅಂತ ನಮ್ಮ ಪೂರ್ವಜರು ಇದು ಹೆಸರಿಟ್ಟಿದ್ರು. ಇದನ್ನು ನಾವು ಸಂಕ್ಷಿಪ್ತವಾಗಿ SLE ಅಂತಲೂ ಕರಿಬೋದು, lupus ಅಂತಲೂ ಕರಿಬೋದು. ಸೊ ಇದು ಒಂದು ವಿವಿಧ ರೋಗ ಲಕ್ಷಣಗಳ ಒಂದು ಸ್ವಯಂ ನಿರೋಧಕ ಕಾಯಿಲೆ.
ಹಾಗಾದರೆ ಈ lupus ಬರಲು ಪ್ರಮುಖವಾದ ಕಾರಣಗಳೇನು ಸರ್?
ಸೊ lupus ಅಥವಾ ಯಾವುದೇ ಸಂಧಿವಾತ ನೀವು ಕೇಳಿದಾಗ ನಿಖರವಾದ ಕಾರಣ ನಮಗೆ ಕಂಡುಬರಲ್ಲ.
ಹ್ಮ್
ಆದರೆ ನಾವು ಹೇಳಬೇಕು ಅಂತಂದರೆ, ನಾನಾಗಲೇ ಹೇಳಿರೋ ಹಾಗೆ ಇದು ನಮ್ಮ ಸ್ವಯಂ ನಿರೋಧಕ ಶಕ್ತಿಗೆ ಸಂಬಂಧಪಟ್ಟ ಒಂದು ಕಾಯಿಲೆ. ಈ ಸ್ವಯಂ ನಿರೋಧಕ ಶಕ್ತಿ ಅಥವಾ ಇಮ್ಯುನಿಟಿ ಪವರ್ ಅಂದರೆ ನಮ್ಮ ದೇಹದಲ್ಲಿ ಯಾವುದೇ ಒಂದು ಸೋಂಕು ಆದಾಗ, ಯಾವುದೇ ಒಂದು ಇನ್ಫೆಕ್ಷನ್ ಆದಾಗ ಅದ್ರ ಜೊತೆ ಹೋರಾಟ ಮಾಡೋದಕ್ಕೆ ನಮ್ಮ ದೇಹ ಬೆಳೆಸಿಕೊಂಡ ಒಂದು ಶಕ್ತಿ. ಕೆಲವೊಂದು ಸಾರಿ ತಾಯಿಯಿಂದ ಬರುತ್ತೆ, ಇನ್ನು ಕೆಲವೊಂದಿಷ್ಟು ನಾವು ಬೆಳೀತಾ ಬೆಳೀತಾ ನಮ್ಮ ದೇಹದಲ್ಲಿ ಬೆಳವಣಿಗೆ ಆಗುತ್ತೆ. ಸೊ ಈ ಸ್ವಯಂ ರೋಗ ನಿರೋಧಕ ಶಕ್ತಿಯು ನಮ್ಮ ದೇಹದ ಆರೋಗ್ಯಕರ ಕೋಶಗಳ ಮೇಲೆ ದಾಳಿ ಮಾಡಿದರೆ ಅದರಿಂದ ಏನೇನು ಹಾನಿ ಆಗುತ್ತೆ, ಅದಕ್ಕೊಂದು ಉದಾಹರಣೆ lupus. ಈಗ ನಿಮಗಿನ್ನೂ ನಾನು ಸಾಮಾನ್ಯವಾಗಿ ಹೇಳಬೇಕು ಅಂತಂದರೆ, ನಮ್ಮ ದೇಶವನ್ನು ಕಾಯುವಂಥ ಸೈನಿಕರು, ಈ ದೇಶವನ್ನು ಕಾಯುವಂಥ ಸೈನಿಕರು ನಮ್ಮ ದೇಶದ ಮೇಲೆ ದಂಡೆತ್ತಿ ಬಂದಾಗ ಏನೇನು ಅನಾಹುತ ಆಗ್ಬೋದು ಅದೆಲ್ಲ ಲೂಪಸಲ್ಲಿ ನೋಡ್ಬೋದು. ಸಾಮಾನ್ಯವಾಗಿ ಇದು 15ರಿಂದ ಒಂದು 45 ವರ್ಷದ ವಯಸ್ಕರಲ್ಲಿ ಕಂಡುಬರುತ್ತೆ. ಹೆಣ್ಣು ಮಕ್ಕಳಲ್ಲಿ ಸಾಮಾನ್ಯವಾಗಿ ಕಂಡುಬರುತ್ತೆ, ಆದರೆ ಚಿಕ್ಕ ಮಕ್ಕಳಲ್ಲೂ ಕಂಡುಬರ್ಬೋದು.
ಹ್ಮ್
4 ವರ್ಷ 3 ವರ್ಷದಲ್ಲಿ ಕಂಡುಬರ್ಬೋದು, ಇನ್ನು 60 ವರ್ಷ ಆದಮೇಲೂ ಮೇಲ್ಪಟ್ಟವರಲ್ಲೂ ಕಂಡುಬರ್ಬೋದು.
ಹ್ಮ್
ಇನ್ನು ಬೇರೆ ಏನೇನು ಪ್ರಿಡಿಸ್ಪೋಸಿಂಗ್ ಫ್ಯಾಕ್ಟರ್ಸ್ ಏನೇನಾದರೆ ರಿಸ್ಕ್ ಫ್ಯಾಕ್ಟರ್ಸ್ ಅಂತ ನಾವು ಇಂಗ್ಲೀಷಲ್ಲಿ ಹೇಳ್ತೇವೆ, ಏನೇನು ಇರ್ಬೋದು ಅಂತಂದರೆ, ಕೆಲವೊಂದು ಸಾರಿ ನಾವು ಸೂರ್ಯನ ಬೆಳಕಿಗೆ ಒಡ್ಡಿಕೊಳ್ಳುವುದು, ವೈರಸ್ಗಳು, ಒತ್ತಡ ಮತ್ತು ಧೂಮಪಾನದಂಥ ವಿವಿಧ ಪರಿಸರಾಂಶಗಳು ಲೂಪಸ್ಗೆ ಸ್ವಲ್ಪ ಪ್ರಚೋದನಕಾರಿಯಾಗಿವೆ.
ಹ್ಮ್ ಅಂದರೆ ಇದು ರೋಗ ನಿರೋಧಕ ಶಕ್ತಿ ನಮ್ಮ ದೇಹದಲ್ಲಿ ಕಡಿಮೆ ಆದರೆ, ಅಂದರೆ ಕಡಿಮೆ ಆದಂತಹ ಸಂದರ್ಭದಲ್ಲಿ ಈ lupus ಬರೋ ಸಾಧ್ಯತೆ ಇರುತ್ತೆ ಅಂತಂದರೆ, ಅಂದರೆ ಇದು ಸಾಮಾನ್ಯವಾಗಿ ಈ ರೋಗ ಯಾರ್ಯಾರಿಗೆ ಬರಬಹುದು ಸರ್?
ಹೌದು,
ಇವಾಗ ಹೇಳಿದ್ರಿ ಮಕ್ಳಿಗೆ ಬರ್ಬೋದು, ಮಹಿಳೆಗೆ ಬರ್ಬೋದು ಅಂತ. ಆದರೆ ಮಹಿಳೆಯರಲ್ಲೇ ಜಾಸ್ತಿ ಹೆಚ್ಚಿನ ಪ್ರಮಾಣದಲ್ಲಿ ಕಂಡುಬರಲು ಕಾರಣ ಏನು ಅಂತ ಹೇಳ್ತೀರಾ?
ಹಾಂ, ಕರೆಕ್ಟ್ ಮೇಡಮ್, ನೀವು ಹೇಳಿದ್ದು ಮಹಿಳೆಯರಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಕಂಡುಬರುತ್ತೆ. ಉದಾಹರಣೆಗೆ ಒಂದು 10 ಜನ ಇದ್ದಾರೆ ಅಂತಂದರೆ, ಅಥವಾ ಒಂದು 9 ಜನ ಮಹಿಳೆಯರಲ್ಲಿ ಕಂಡು ಬಂತು ಅಂದರೆ ಅದಕ್ಕೆ ಕಂಪ್ಯಾರಿಸನ್ ಮಾಡಿದಾಗ ಕೇವಲ ಒಬ್ಬರು ಮೇಲ್ಸಲ್ಲಿ ಗಂಡಸರಲ್ಲಿ ಇದು ಕಂಡುಬರುತ್ತೆ, 9 ಪಟ್ಟು ಜಾಸ್ತಿ ಅಂತ ಹೇಳ್ತೇವೆ.
ಹ್ಮ್
ಸೊ ಇದಕ್ಕೆ ಕಾರಣ ನಿಖರವಾಗಿ ಅವರು ಏನು ಹೇಳ್ತಾರೆ ಅಂದರೆ, ಯಾರಲ್ಲಿ ಎಕ್ಸ್ ಕ್ರೋಮೋಸೋಮ್ ಅಂತ ಯಾರಲ್ಲಿ ಜಾಸ್ತಿ ಇರುತ್ತೆ ಅವರಲ್ಲಿ ಸ್ವಲ್ಪ ಇದು ಸಾಮಾನ್ಯವಾಗಿ ಕಂಡುಬರ್ಬೋದು. ಹಾಗೂ ಮಹಿಳೆಯರಲ್ಲಿ ಸ್ವಲ್ಪ ಹಾರ್ಮೋನ್ಸ್ ಬೇರೆ ಥರ ಇರುತ್ತೆ, ಈಸ್ಟ್ರೋಜನ್ ಹಾರ್ಮೋನ್ ಜಾಸ್ತಿ ಇರುತ್ತೆ. ಸೊ ಅದು ಒಂದು ಕಾರಣ ಇರ್ಬೋದು. ನಿಖರವಾಗಿ ಹೇಳಬೇಕು ಅಂತಂದರೆ ನಾವು ಹೇಳೋದಕ್ಕಾಗಲ್ಲ, ಬಟ್ ಈ ಕ್ರೋಮೋಸೋಮ್ಸ್ ಯಾರಲ್ಲಿ ಎಕ್ಸ್ ಕ್ರೋಮೋಸೋಮ್ ಜಾಸ್ತಿ ಇರುತ್ತೆ ಅದೊಂದು ಕಾರಣ ಅಂತ ಹೇಳಿದ್ದಾರೆ.
ಹ್ಮ್ ಈಗ ಚಿಕ್ಕ ಮಕ್ಕಳಲ್ಲೂ ಕಂಡು ಬರುತ್ತೆ ಅಂತ ಹೇಳಿದ್ರಿ. ಅಂತಹ ಸಂದರ್ಭದಲ್ಲಿ ಹೇಗೆ ಅದನ್ನು ಪತ್ತೆ ಹಚ್ಬೋದು ಅಂತ ಹೇಳ್ತೀರಾ?
ಪತ್ತೆ ಹಚ್ಬೋದು. ಈ ಚಿಕ್ಕ ಮಕ್ಕಳಲ್ಲೂ ಕೆಲವೊಂದು ಸಾರಿ ನಾವು 16 ವರ್ಷದ ಕೆಳಗಡೆ ಈ ರೋಗ ಲಕ್ಷಣಗಳನ್ನ ಕಾಣ್ತೇವೆ. ಇನ್ನು ಕೆಲವೊಂದು ಸಾರಿ 4 ವರ್ಷದಲ್ಲೂ ಕಂಡು ಬರ್ಬೋದು.
ಹ್ಮ್
ರೋಗ ಲಕ್ಷಣಗಳ ಬಗ್ಗೆ ನಾನು ನಿಮಗೆ ಇವಾಗ ಹೇಳ್ತಾ ಹೋಗ್ತೇನೆ. ಇದೇ ರೋಗ ಲಕ್ಷಣಗಳು ಚಿಕ್ಕ ಮಕ್ಕಳಲ್ಲೂ ಬರುತ್ತೆ ಹಾಗೂ ದೊಡ್ಡವರಲ್ಲೂ ಕಂಡುಬರುತ್ತೆ.
ಹಾಂ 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 ದೊಡ್ಡವರಲ್ಲೂ ಬರುತ್ತೆ.
ಬಟ್ ಕೆಲವೊಂದು ಸಾರಿ ಚಿಕ್ಕ ಮಕ್ಕಳಲ್ಲಿ ಸ್ವಲ್ಪ ತೀವ್ರತೆ ಜಾಸ್ತಿ ಇರುತ್ತೆ, ಅದಕ್ಕೆ ನಾವು ಬೇಗ ಪತ್ತೆ ಹಚ್ಚಬೇಕಾಗುತ್ತೆ.
ಹ್ಮ್.
ಸೊ ರೋಗ ಲಕ್ಷಣಗಳು ಯಾವುವು ಅಂತ ಕೇಳಿದರೆ ಇದು ತಲೆಯಿಂದ ಕಾಲುವರೆಗೂ ಯಾವುದೇ ಅಂಗಾಂಗಗಳನ್ನು ಒಳಗೊಳ್ಬೋದು.
ಹ್ಮ್.
ಮುಖ್ಯವಾಗಿ ಕೂದಲ ಉದುರುವುದು, ಆಮೇಲೆ ಬಾಯಲ್ಲಿ ಹುಣ್ಣಾಗುವುದು, ಪದೇ ಪದೇ ಹುಣ್ಣಾಗುವುದು, ಆಮೇಲೆ ಚರ್ಮ ಕೆಂಪಾಗುವುದು. ನೀವು ಸೂರ್ಯನ ಬಿಸಿಲಿಗೆ ಹೋದರೆ ಚರ್ಮ ಸ್ವಲ್ಪ ಕೆಂಪಾಗುವುದು, ಉರಿ ಬರ್ಬೋದು. ಕೆಲವೊಬ್ಬರಿಗೆ ಮುಖದಲ್ಲಿ ಚರ್ಮ ಕೆಂಪಾಗ್ಬೋದು, ಸ್ಕಿನ್ ರ್ಯಾಶ್ ಆಗ್ಬೋದು. ಇನ್ನು ಕೆಲವೊಬ್ಬರಿಗೆ ಕೈ ಕಾಲುಗಳಲ್ಲೆಲ್ಲ ಆಗ್ಬೋದು, ಸುಸ್ತಾಗ್ಬೋದು, ಖಿನ್ನತೆ ಆಗ್ಬೋದು.
ಹ್ಮ್.
ಆಮೇಲೆ ನರಗಳಿಗೆ ಸಂಬಂಧಪಟ್ಟ ತೊಂದರೆ, ಫಿಟ್ಸ್ ಬರ್ಬೋದು, ತಲೆನೋವು ಬರ್ಬೋದು. ನಮ್ಮ ಹೃದಯದಲ್ಲಿ ಕೆಲವೊಂದು ಸಾರಿ ತೊಂದರೆ ಆಗ್ಬೋದು, ವಯಸ್ಕರಲ್ಲಿ ನೀರು ಸೇರ್ಕೊಳ್ಬೋದು, ಶ್ವಾಸಕೋಶದ ಸುತ್ತಮುತ್ತಲು ನೀರು ಸೇರ್ಕೊಳ್ಬೋದು, ಹೊಟ್ಟೆಯಲ್ಲಿ ನೀರು ಸೇರ್ಕೊಳ್ಬೋದು.
ಹ್ಮ್.
ಆಮೇಲೆ ಶೀತಕ್ಕೆ ಒಡ್ಡಿಕೊಂಡಾಗ ಬೆರಳುಗಳಲ್ಲೋ ಅಥವಾ ಕಾಲು ಬೆರಳುಗಳಲ್ಲಿ ಬಣ್ಣ ಬದಲಾವಣೆ ಆಗ್ಬೋದು, ನೀಲಿ ಬಣ್ಣಕ್ಕೆ ತಿರುಗ್ಬೋದು, ವ್ಯಾಸ್ಕ್ಯುಲೈಟಿಸ್ ಅಂತ ಹೇಳ್ತೇವೆ.
ಹ್ಮ್.
ಉಸಿರಾಟದ ತೊಂದರೆ ಆಗ್ಬೋದು, ಕೆಲವೊಂದು ಸಾರಿ ಮೂತ್ರಪಿಂಡದಲ್ಲಿ ತೊಂದರೆ ಆಗ್ಬೋದು. ಈ ಥರ ತೊಂದರೆ ಆದಾಗ ಮೂತ್ರ ಎಲ್ಲ ಸ್ವಲ್ಪ ನೊರೆ ನೊರೆಯಾಗಿ ಬರ್ಬೋದು ಅಥವಾ ಮೂತ್ರ ಕಡಿಮೆ ಆಗ್ಬೋದು, ಪದೇ ಪದೇ ಗರ್ಭಪಾತಗಳಾಗ್ಬೋದು. ಇನ್ನು ಕೆಲವೊಬ್ಬರಲ್ಲಿ ಸಾಮಾನ್ಯವಾಗಿ ನಾವು ಕಂಡುಬರುವಂಥದ್ದು ಜ್ವರ. ಸುಮಾರು 1 ತಿಂಗಳು 2 ತಿಂಗಳವರೆಗೂ ಜ್ವರ ಇರುತ್ತೆ, ಊರಲ್ಲಿ ತೋರಿಸಿರ್ತಾರೆ, ಬಟ್ ಅದಕ್ಕೆ ಸರಿಯಾಗಿ ಏನೇ ಮಾತ್ರೆಗಳು ಆ್ಯಂಟಿಬಯೋಟಿಕ್ಸ್ ತೊಗೊಂಡ್ರೂ ಅದು ಕಡಿಮೆ ಆಗಲ್ಲ. ದೀರ್ಘಾವಧಿಯ ಜ್ವರ ಹಾಗೂ ರಕ್ತ ಕಣಗಳು ಕಡಿಮೆ ಆಗಿರ್ಬೋದು. ಕೆಲವೊಂದು ಸಾರಿ ಸುಮಾರು ಪೇಷಂಟ್ಸ್ಗಳಿಗೆ ನಿಮಗೆ ಡೆಂಗು ಆಗಿದೆ ಅಂತ, ಚಿಕನ್ ಗುನ್ಯಾ ಆಗಿದೆ, ನಿಮಗೆ ರಕ್ತ ಕಣಗಳು ಕಡಿಮೆ ಆಗಿದೆ, ಕೀಲು ನೋವು ಬಂದಿದೆ ಅಂತಂದಾಗ ಡೆಂಗು ಟ್ರೀಟ್ಮೆಂಟ್ ತೊಗೊಂಡಿರ್ತಾರೆ.
ಹ್ಮ್. ಹ್ಮ್.
ಬಟ್ ಇದೇ ಜ್ವರ ದೀರ್ಘಾವಧಿವರೆಗೂ ಇತ್ತು ಅಂದರೆ ಈ ಥರದ ಪೇಷಂಟ್ಸಲ್ಲಿ ನೀವು ಈ ಥರ ಲೂಪಸನ್ನು ನೀವು ಯೋಚನೆ ಮಾಡಬೇಕು.
ಹ್ಮ್. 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 ಹೆಂಗಾದ್ರೆ ಈ ಎಲ್ಲ ರೀತಿಯ ರೋಗ ಲಕ್ಷಣಗಳು ಕಂಡುಬರುತ್ತೆ ಅಂತ ಹೇಳಿದ್ರಿ.
ಕಂಡುಬರುತ್ತೆ.
ಇವಾಗ ನೀವು ಹೇಳಿದ್ರಿ ಸಂಧಿವಾತ ಸಮಸ್ಯೆ ಇರುತ್ತೆ, ಆದರೆ ಅದನ್ನು ಈಗ ಚಿಕನ್ ಗುನ್ಯಾ, ಡೆಂಗು ಜ್ವರ ಬಂತು ಅಂತ ಟ್ರೀಟ್ಮೆಂಟ್ ತಗೋತಾರೆ, ಅದಕ್ಕೆ ಈ lupus ಇದೆ ಅಂತ ಗೊತ್ತಾಗೋದಿಲ್ಲ. ಅಂಥ ಸಮಯದಲ್ಲಿ ಯಾವ ರೀತಿ ಪರೀಕ್ಷೆಗಳನ್ನ ಮಾಡಿಸ್ಬೇಕಾಗುತ್ತೆ, ಇದು ರೋಗ ನಿರ್ಣಯ ಹೇಗೆ ಮಾಡ್ಬೋದು ಅಂತ ಹೇಳ್ತೀರಾ ಸರ್?
ಸೊ ಈಗ ನಾನು ಮುಂಚೆ ಹೇಳಿರುವಂಥ ಲಕ್ಷಣಗಳ ಬಗ್ಗೆ ನಾವೆಲ್ಲ ಡಿಸ್ಕಸ್ ಮಾಡಿದ್ವಿ.
ಹ್ಮ್.
ಸೊ ಈ ಥರದ ಲಕ್ಷಣಗಳು ಯಾರಲ್ಲಾದರೂ ಕಂಡು ಬಂದರೆ ನೀವು ನಿಮ್ಮ ಹತ್ತಿರದಲ್ಲಿರುವ ರುಮಟಾಲಜಿಸ್ಟನ್ನು ಅಥವಾ ಒಂದು ಸಂಧಿವಾತ ಶಾಸ್ತ್ರಜ್ಞರನ್ನು ನೀವು ಭೇಟಿಯಾಗ್ಬೋದು.
ಹ್ಮ್.
ರುಮಟಾಲಜಿಸ್ಟ್ ಅಂತಲೇ ಅಲ್ಲ, ಕೆಲವೊಂದು ಸಾರಿ ನೀವು ಹತ್ತಿರದಲ್ಲಿರುವ ಡರ್ಮಟಾಲಜಿಸ್ಟ್, ಚರ್ಮ ತಜ್ಞರನ್ನು ಭೇಟಿ ಆಗ್ಬೋದು. ಕೆಲವೊಂದು ಸಾರಿ ಕೂದಲ ಉದುರುತ್ತೆ ಅಂಥೇಳಿ ಅಥವಾ ಚರ್ಮದಲ್ಲಿ ತೊಂದರೆ ಇದೆ ಅಂಥೇಳಿ ಕೆಲವೊಬ್ಬರು ಡರ್ಮಟಾಲಜಿಸ್ಟ್ ಅಥವಾ ಸ್ಕಿನ್ ಸ್ಪೆಷಲಿಸ್ಟನ್ನ ಭೇಟಿ ಆಗ್ತಾರೆ.
ಹ್ಮ್. ಹ್ಮ್.
ಅವರೆಲ್ಲ ಪರೀಕ್ಷೆ ಮಾಡಿ ಇದು lupus ಥರ ಇದೆ ಅಂದಾಗ ಕೆಲವೊಂದು ಸಾರಿ ನಮಗೆ ರೆಫರ್ ಮಾಡ್ಬೋದು. ಸೊ ರೋಗ ನಿರ್ಣಯ ಹೇಗೆ ಅಂತ ನೀವು ಕೇಳಿದರೆ ಬೇಸಿಕ್ ಟೆಸ್ಟ್ಸ್ ಅಂತ ಮಾಡ್ತೀವಿ. ಫಸ್ಟು ರಕ್ತದ ಪ್ರಮಾಣ ಹೇಗಿದೆ, ಬಿಳಿ ರಕ್ತ ಕಣಗಳು ಕಡಿಮೆ ಆಗಿದೆ ಅಂತ ನೋಡ್ತೀವಿ.
ಆಮೇಲೆ ಲಿವರು, ಮೂತ್ರಪಿಂಡ ಇದು ಸ್ವಲ್ಪ ಹೇಗಿದೆ ಅಂತ ಚೆಕಪ್ ಮಾಡ್ತೇವೆ. ಇದ್ರ ಜೊತೆಗೆ ವಿಶೇಷ ಪರೀಕ್ಷೆಗಳಲ್ಲಿ ANA test ಅಂತ ಮಾಡ್ತೇವೆ. ಇದು ಸುಮಾರು ಒಂದು 95% lupus ಇರುವಂಥ ರೋಗಿಗಳಲ್ಲಿ ನಾವು ಪಾಸಿಟಿವ್ ಬರ್ಬೋದು.
ಹ್ಞೂ
ಆ್ಯಂಟಿ dsDNA, ಕಾಯಿಲೆಯ ತೀವ್ರತೆ ಹೇಗಿದೆ ಅಂತ ನೋಡ್ತೀವಿ. ESR, CRP, ಇನ್ನು ಕೆಲವೊಬ್ಬರಿಗೆ ಮೂತ್ರದ ಪರೀಕ್ಷೆಯನ್ನು ಮಾಡಿ ನಾವು ಪತ್ತೆ ಹಚ್ಬೋದು ಮೇಡಮ್.
ಹ್ಞೂ ಹ್ಞೂ ಇಷ್ಟೆಲ್ಲ ರೀತಿಯ ಪರೀಕ್ಷೆಗಳನ್ನ ಮಾಡಿಸ್ಬೇಕು ಅಂತ ಹೇಳ್ತೀರಾ. ಹಾಗಾದರೆ ಇದು ಈ ರೋಗ ಇದು ಜೀವಿತಾವಧಿ ಕಾಯಿಲೆನಾ ಸರ್ ಇದು?
ಹೌದು ಮೇಡಮ್. ಈಗ ಸಾಮಾನ್ಯವಾಗಿ ಈ ಥರ ಹೇಳಿದಾಗ ಜನರು ತುಂಬ ಖಿನ್ನತೆಗೆ ಒಳಗಾಗ್ತಾರೆ.
ಹ್ಞೂ
ಈಗ ಉದಾಹರಣೆಗೆ ಮಧುಮೇಹ, ಡಯಾಬಿಟೀಸ್ ಅಥವಾ ಅಧಿಕ ರಕ್ತದೊತ್ತಡ, ಬ್ಲಡ್ ಪ್ರೆಷರ್, ಇದೆಲ್ಲ ಜೀವಿತಾವಧಿಯ ಕಾಯಿಲೆಗಳು, ಜೀವನ ಪರ್ಯಂತ ಇರುತ್ತೆ ಅಂತ ನಾವು ಹೇಳ್ತೇವೆ. ಸೊ ಬಟ್ ಸೂಕ್ತ ಚಿಕಿತ್ಸೆ ಕೊಟ್ಟರೆ ಎಲ್ಲನೂ ಕಂಟ್ರೋಲ್ ಆಗುತ್ತೆ.
ಹ್ಞೂ
ಸೊ ಅದೇ ಥರ lupus ಕೂಡ ಒಂದು ಜೀವನ ಪರ್ಯಂತ ಇರುವಂಥ ಕಾಯಿಲೆ.
ಹ್ಞೂ
ಆದರೆ ಯಾವುದೇ ನೀವು ಹೆದರುವಂಥ ಅವಶ್ಯಕತೆ ಇಲ್ಲ. ಈ ಥರ ಲಕ್ಷಣಗಳು ಕಂಡು ಬಂತು ಅಂದರೆ ನಿಮ್ಮ ಹತ್ತಿರದಲ್ಲಿರುವ ವೈದ್ಯರನ್ನು ಸಂಪರ್ಕಿಸಿ ಹಾಗೂ ಆದಷ್ಟು ಬೇಗ ನಾವು ಚಿಕಿತ್ಸೆ ಶುರು ಮಾಡಿದಷ್ಟು ಆದಷ್ಟು ಬೇಗ ನಾವು ಈ ರೋಗವನ್ನು ಕಂಟ್ರೋಲ್ ಮಾಡ್ಬೋದು ಹಾಗೂ ಮಾತ್ರೆಯಿಂದ ಹೊರಬರ್ಬೋದು.
ಹ್ಞೂ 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 ಅಂದರೆ ಇದು ಜೀವಿತಾವಧಿ ಕಾಯಿಲೆ ಅಂತ ಹೇಳೋದ್ರಿಂದ ಇದನ್ನು ಅಂದರೆ ಜೀವಿತಾವಧಿವರೆಗೂ ಅವರು ಟ್ರೀಟ್ಮೆಂಟ್ ತಗೋತಾನೆ ಇರಬೇಕು ಸರ್ ಇದು?
ಇಲ್ಲ ಮೇಡಮ್, ಅದೇ ಇದನ್ನು ಹೇಳಿದಾಗ ಕೆಲವೊಬ್ಬರಿಗೆ ತುಂಬ ಖಿನ್ನತೆ ಆಗುತ್ತೆ. ಬಟ್ ಯಾರು ಇದೊಂದು ತಪ್ಪು ಕಲ್ಪನೆ, ಜೀವಿತಾವಧಿವರೆಗೂ ಟ್ರೀಟ್ಮೆಂಟ್ ತಗೊಳ್ಳುವಂಥ ಅವಶ್ಯಕತೆ ಇಲ್ಲ.
ಹ್ಞೂ ಹ್ಞೂ
ನೀವು ಆದಷ್ಟು ಬೇಗ ಬಂದರೆ, ಸಾಧ್ಯವಾದಷ್ಟು ಬೇಗ ಬಂದರೆ ನಾವು ಬೇಗ ಸೂಕ್ತವಾಗಿ ಇದನ್ನು ಪತ್ತೆ ಹಚ್ಚಿ ಬೇಗ ಟ್ರೀಟ್ಮೆಂಟ್ ಶುರು ಮಾಡಿದರೆ ಒಂದು ರೋಗ ಕಂಟ್ರೋಲಿಗೆ ಬರುತ್ತೆ.
ಹ್ಞೂ
ರೋಗ ನಿಯಂತ್ರಣದಲ್ಲಿತ್ತು ಅಂತಂದರೆ ನಾವು ಎಲ್ಲ ಮಾತ್ರೆಗಳನ್ನ ನಿಲ್ಲಿಸ್ಬೋದು, ತಕ್ಕ ಮಟ್ಟಿಗೆ ನಿಲ್ಲಿಸ್ಬೋದು.
ಹ್ಞೂ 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 ಅಂದರೆ ಇದು ವಂಶ ಪಾರಂಪರ್ಯವಾಗೂ ಬರೋ ಸಾಧ್ಯತೆ ಇರುತ್ತೆ ಸರ್?
ಹಾಂ, ಕೆಲವೊಂದು ರೋಗಿಗಳಲ್ಲಿ ವಂಶ ಪಾರಂಪರ್ಯವಾಗಿ ಬರ್ಬೋದು, ಆದರೆ ಅಪರೂಪ. ಆ್ಯಕ್ಚುಲಿ ಇದನ್ನು ನಾವು ಪ್ರೆಡಿಕ್ಟ್ ಮಾಡೋದಕ್ಕಾಗಲ್ಲ, ಯಾಕಂದರೆ ಇದಕ್ಕೆ ಬರೀ ವಂಶ ಪಾರಂಪರ್ಯತೆ ಅಲ್ಲದೆ ಬೇರೆ ಕಾರಣಗಳು ಇವೆ. ಈಗಾಗಲೇ ನಾನು ಹೇಳಿರೋದ್ರಿಂದ ಸೂರ್ಯನ ಕಿರಣಗಳಿಗೆ ಒಡ್ಡಿಕೊಳ್ಳುವುದು, ವೈರಸ್ಗಳು, ಈ ಥರ ಎಲ್ಲ ಕಾರಣಗಳಿವೆ.
ಹ್ಞೂ
ಮಲ್ಟಿಫ್ಯಾಕ್ಟೋರಿಯಲ್ ಕಾರಣಗಳು ಅಂತ ಹೇಳ್ತೇವೆ. ಸಂತತಿಯು ಲೂಪಸನ್ನು ಪಡೆಯುವ ಸಾಧ್ಯತೆ ಇದೆ, ಆದರೆ ಅದು ಸ್ಥಿರವಾದ ಆನುವಂಶಿಕ ಮಾದರಿಯನ್ನು ಅನುಸರಿಸುವುದಿಲ್ಲ.
ಹ್ಞೂ
ಈಗ ಮೆಂಡೆಲಿಯನ್ ಇನ್ಹೆರಿಟೆನ್ಸ್ ಅಂತ ಹೇಳ್ತೇವೆ. ಸೊ ಆ ಥರದ ಮಾದರಿನ ಇದನ್ನು ಅನುಸರಿಸುವುದಿಲ್ಲ. ಈಗ ಒಬ್ಬ ವ್ಯಕ್ತಿಯಲ್ಲಿ ಜೀನ್ಸ್ ಇರುತ್ತೆ, ಅದ್ರ ಜೊತೆಗೆ ಸೂರ್ಯನ ಕಿರಣಗಳಿಗೆ ಒಡ್ಡಿಕೊಳ್ಳುವುದು ಅಥವಾ ಧೂಮ್ರಪಾನ ಮಾಡುವುದು, ಯಾವುದೋ ಒಂದು ವೈರಸ್ ಸೋಂಕು, ಎಪ್ಸ್ಟಿನ್ ಬಾರ್ ವೈರಸ್ ಸೋಂಕು, ಇದೆಲ್ಲ ಬಂತು ಅಂತಂದರೆ ಅವರಲ್ಲಿ lupus ಕಂಡುಬರುವುದು ಜಾಸ್ತಿ.
ಹ್ಞೂ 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 ಅಂದರೆ ದುಶ್ಚಟಗಳಿಂದನೂ ಸಹ ಈ lupus ಬರೋ ಸಾಧ್ಯತೆ ಇರುತ್ತೆ.
ಆ ಥರ. ಹೌದು ಮೇಡಮ್, ಧೂಮ್ರಪಾನದಿಂದ lupus ಬರುವಂಥ ಸಾಧ್ಯತೆಗಳು ಸ್ವಲ್ಪ ಜಾಸ್ತಿ.
ಹ್ಞೂ ಹ್ಞೂ ಹ್ಞೂ.
ಹಾಗಾದರೆ ಇದಕ್ಕೆ ಯಾವೆಲ್ಲ ರೀತಿಯ ಚಿಕಿತ್ಸೆಗಳು ಲಭ್ಯವಿರುತ್ತೆ ಸರ್ ಇದು lupus ಗೆ?
ಓಕೆ, ಸೊ ಈಗ ಒಂದು lupus ಪೇಷಂಟನ್ನು ನಾವು ಪತ್ತೆ ಹಚ್ಚಿದಾಗ ಒಂದು ಆರಂಭಿಕವಾಗಿ ನಾವು ರೋಗ ನಿಯಂತ್ರಣ ಮಾಡಬೇಕು. ಕೆಲವೊಂದು ಸಾರಿ ನಾವು ಈ ಪೇಷಂಟ್ಗೆ ಸ್ಟಿರಾಯ್ಡ್ ಮಾತ್ರೆಗಳನ್ನ ಕೊಡ್ತೀವಿ. ಸ್ಟಿರಾಯ್ಡ್ ಮಾತ್ರೆ ಅಂದಾಗ ತುಂಬ ಜನರಿಗೆ ಭಯ ಆಗುತ್ತೆ. ಸೊ ಸ್ಟಿರಾಯ್ಡ್ ಮಾತ್ರೆಗಳನ್ನು ನಾವು ಲೈಕ್ ಜೀವನ ಪರ್ಯಂತ ಕೊಡಲ್ಲ. ಈ ಮಾತ್ರೆಗಳು ಆ್ಯಕ್ಚುಲಿ ಕೆಲವೊಂದು ಸಾರಿ ನಮ್ಮ ಲೈಫ್ ಸೇವಿಂಗ್ ಡ್ರಗ್ಸ್ ಅಂತ ಹೇಳ್ತೀವಿ, ಆ ಥರದ್ದೆಲ್ಲ ಬಳಕೆ ಇದೆ ಸ್ಟಿರಾಯ್ಡ್ ಮಾತ್ರೆಗಳಿಂದ. ರೋಗವನ್ನು ನಾವು ಇವಾಗ ತಾತ್ಕಾಲಿಕವಾಗಿ ಹತ್ತಿಕ್ಕಲು ಸ್ಟಿರಾಯ್ಡ್ ಮಾತ್ರೆಗಳನ್ನ ಉಪಯೋಗಿಸ್ತೀವಿ. ಓಕೆ, ಹಾಗೂ ಸ್ಟಿರಾಯ್ಡ್ ಮಾತ್ರೆಗಳನ್ನ ನೀವು ವೈದ್ಯರ ಮೇಲ್ವಿಚಾರಣೆಯಲ್ಲಿ ತಗೊಂಡ್ರೆ ಯಾವುದೇ ಥರದ ಅಡ್ಡ ಪರಿಣಾಮಗಳ ಬಗ್ಗೆ ನೀವು ಯೋಚಿಸುವಂಥ ಅವಶ್ಯಕತೆ ಇಲ್ಲ. ಇನ್ನು ಕೆಲವೊಬ್ಬರಿಗೆ ಕ್ರೀಮ್ಗಳನ್ನು ನಾವು ಬರಿಬೋದು, ಚುಚ್ಚುಮದ್ದುಗಳನ್ನು ಬಳಸ್ಬೋದು. ಇತರ ಔಷಧಿಗಳು, ರೋಗವನ್ನು ಮಾರ್ಪಡಿಸುವ ಔಷಧಿಗಳು ಡಿಮಾರ್ಟ್ಸ್ ಅಂತ ಹೇಳ್ತೀವಿ. ಇದನ್ನು ನೀವು ದೀರ್ಘಾವಧಿವರೆಗೂ ತೊಗೊಳ್ಬೇಕಾಗುತ್ತೆ. ಸ್ಟಿರಾಯ್ಡ್ಸ್ ಎಲ್ಲ ಸ್ವಲ್ಪ ದಿನಗಳವರೆಗೆ ಅಷ್ಟೇ ತೊಗೊಂಡು ನಿಲ್ಲಿಸ್ಬೋದು. ಇನ್ನು ಕೆಲವೊಂದು ಸಾರಿ ಪೇನ್ ಕಿಲ್ಲರ್ ಮಾತ್ರೆಗಳು ತುಂಬ ಕೀಲು ನೋವು ಇತ್ತಂದರೆ ಸ್ವಲ್ಪ ದಿನಗಳವರೆಗೂ ತೊಗೊಂಡು ನಿಲ್ಲಿಸ್ಬೋದು. ಇನ್ನು ನೆಕ್ಸ್ಟ್ ಬರುವಂಥದ್ದು ರೋಗವನ್ನು ಮಾರ್ಪಡಿಸುವ ಔಷಧಿಗಳು, ಡಿಮಾರ್ಟ್ಸ್ ಅಂತ ಹೇಳ್ತೀವಿ. ಇದು ಸುಮಾರು ವರ್ಷಗಳವರೆಗೂ ತೊಗೊಳ್ಬೇಕಾಗುತ್ತೆ. ಉದಾಹರಣೆಗೆ HCQ ಮಾತ್ರೆ, ಫಾಲಿಟ್ರಾಕ್ಸ್ ಮಾತ್ರೆ, ಇದನ್ನೆಲ್ಲ ನಾವು ಕೊಡ್ಬೋದು. ಇನ್ನು ಜಾಸ್ತಿ ಅಂಗಾಂಗಗಳ ವೈಫಲ್ಯತೆ ಏನಾದ್ರು ಇತ್ತು ಅಂದರೆ MMF, AZR ಈ ಥರ ಮಾತ್ರೆಗಳನ್ನು ನಾವು ಉಪಯೋಗಿಸ್ಬೇಕಾಗತ್ತೆ.
ಅಂದರೆ ಇದಕ್ಕೆ ಮಾತ್ರೆಗಳು ಸಹ ಲಭ್ಯವಿದೆ, ಚುಚ್ಚುಮದ್ದುಗಳು ಸಹ ಲಭ್ಯವಿದೆ ಅಂತ ಹೇಳ್ತಾ ಇದ್ದೀರಾ. ಈ ಸ್ಟೀರಾಯ್ಡ್ಗಳನ್ನ ಜಾಸ್ತಿ ತಗೋಬಾರ್ದು ಅಂತ ಹೇಳಿದ್ರಿ. ಈ ಸ್ಟೀರಾಯ್ಡ್ಗಳನ್ನ ಜಾಸ್ತಿ ತಗೊಳ್ಳೋದ್ರಿಂದ ಏನು ಅಡ್ಡ ಪರಿಣಾಮ ಆಗುತ್ತೆ ಸರ್?
ಓಕೆ, ಎಲ್ಲರೂ ಈ ಪ್ರಶ್ನೆಗಳನ್ನು ಕೇಳ್ತಾರೆ. ಸ್ಟೀರಾಯ್ಡ್ಗಳ ಬಗ್ಗೆ ತುಂಬ ತಪ್ಪು ಕಲ್ಪನೆ ಇದೆ. ಆ್ಯಕ್ಚುಲಿ ನಾನು ಇವಾಗಲೇ ಹೇಳಿರೋ ಹಾಗೆ lupus ಇರುವಂಥ ಪೇಷಂಟ್ಸಲ್ಲಿ ಕೆಲವೊಂದು ಸಾರಿ ನಾವು ಕೊಡುವಂಥ ಈ ಔಷಧಿಗಳು, ಡಿಮಾರ್ಟ್ಸ್ ಅಂತ ನಾವೇನು ಹೇಳಿದೆ, ರೋಗವನ್ನು ಕಂಟ್ರೋಲ್ ಮಾಡುವಂಥ ಔಷಧಿಗಳು ಒಂದು ಇವತ್ತು ಮಾತ್ರ ಶುರು ಮಾಡಿದ್ರೆ ಕೆಲಸ ಮಾಡೋಕ್ಕೆ 3 ರಿಂದ 4 ವಾರ ಟೈಮ್ ತೊಗೊಳುತ್ತೆ. ಸೊ ಕೆಲವೊಂದು ಸಾರಿ 3 ರಿಂದ 4 ವಾರದಲ್ಲಿ ನಾವು ರೋಗವನ್ನು ಕಂಟ್ರೋಲ್ ಮಾಡಲೇಬೇಕು ಅಂದಾಗ ಸ್ಟಿರಾಯ್ಡ್ ಮಾತ್ರೆಗಳನ್ನ ಯೂಸ್ ಮಾಡ್ತೀವಿ. ಕೆಲವೊಂದು ಸಾರಿ ಅಂಗಾಂಗ ವೈಫಲ್ಯ ಆದಾಗ ನಾವು ಸ್ಟಿರಾಯ್ಡ್ಗಳನ್ನು ಬಳಕೆ ಮಾಡಲೇಬೇಕು. ಇದೊಂಥರ ಲೈಫ್ ಸೇವಿಂಗ್. ಬಟ್ ಕೆಲವೊಂದು ಸಾರಿ ಏನಾಗುತ್ತಂದರೆ ರೋಗಿಗಳು ಈ ಸ್ಟಿರಾಯ್ಡ್ ಮಾತ್ರೆ ತೊಗೊಂಡಾಗ ನಂಗೆ ಚೆನ್ನಾಗಾಯಿತು, ನೋವೆಲ್ಲ ಕಡಿಮೆ ಆಗಿದೆ ಅಂಥೇಳಿ ಅದನ್ನೇ ಸುಮಾರು ವರ್ಷಗಳವರೆಗೂ ತೊಗೊಳ್ತಾರೆ. ಈ ಥರ ತೊಗೊಂಡಾಗ ಮುಖ ಎಲ್ಲ ಬಾವು ಬರ್ಬೋದು, ಕಾಲು ಊತ ಬರ್ಬೋದು, ಹಾಗೂ ಕೆಲವೊಂದು ಸಾರಿ ಮೂಳೆ ಸಾಂದ್ರತೆ ಕಡಿಮೆಯಾಗಿ ಇವರಲ್ಲಿ ಫ್ರ್ಯಾಕ್ಚರ್ಸ್ ಆಗ್ಬೋದು, ಶುಗರ್ ಜಾಸ್ತಿ ಆಗ್ಬೋದು. ಸೊ ಈ ಥರದ ರೋಗ ಲಕ್ಷಣಗಳನ್ನು ನಾವು ನೋಡ್ತೇವೆ. ಸೊ ಆದ್ದರಿಂದ ವೈದ್ಯರ ಮೇಲ್ವಿಚಾರಣೆಯಲ್ಲಿ ತೊಗೊಂಡ್ರೆ ಇದೆಲ್ಲ ಅಡ್ಡ ಪರಿಣಾಮಗಳು ಬರಲ್ಲ.
ಅದೇ ವೈದ್ಯರ ಸಲಹೆ ಮೇರೆಗೆ ಸ್ಟಿರಾಯ್ಡ್ಗಳನ್ನ ತಗೋಬೇಕು ಅಂತ ಹೇಳ್ತಾ ಇದ್ದೀರಾ ಸರ್.
ತಗೊಂಡ್ರೆ ಒಳ್ಳೆಯದು.
ಹಾಗೆ ಇದು ನಿರಂತರವಾಗಿ ಚಿಕಿತ್ಸೆಯನ್ನು ತಗೋಬೇಕು ಅಂತ ಹೇಳಿದ್ರಿ, ಇವಾಗ ಹೇಳ್ತಾ ಇದ್ರಿ. ಈಗ ಮಾತ್ರೆ ತೊಗೊಂಡ್ರೆ ಅದು 2-3 ವಾರ ಬೇಕು ಅದು ಕೆಲಸ ಮಾಡೋದಕ್ಕೆ ಅಂತ ಹೇಳಿದ್ರಿ. ಅಂತಹ ಸಮಯದಲ್ಲಿ ಸಾಮಾನ್ಯವಾಗಿ ಎಷ್ಟು ದಿನಗಳವರೆಗೆ ಚಿಕಿತ್ಸೆಯನ್ನು ನಿರಂತರವಾಗಿ ತಗೋಬೇಕು ಅಂತ ಹೇಳ್ತೀರಾ?
ಸೊ ಈ ಥರ ಒಂದು ನಾವು ರೋಗ ಪತ್ತೆ ಹಚ್ಚಿದಾಗ ಸ್ಟಾರ್ಟಿಂಗಲ್ಲಿ ನಮ್ಮ ರೋಗಿಗಳಿಗೆ ತಿಂಗಳಿಗೆ ಒಂದು ಸಾರಿ ಬಂದು ತೋರಿಸಿ ಅಂತ ಹೇಳ್ತೇವೆ. ನಿಯಮಿತವಾಗಿ ತಿಂಗಳಿಗೆ ಒಂದು ಸಾರಿ ರಕ್ತ ಪರೀಕ್ಷೆ ಮಾಡ್ತೇವೆ. ಈ ಮಾತ್ರೆಗಳಿಂದ ಏನಾದರೂ ಅಡ್ಡ ಪರಿಣಾಮಗಳಾಗಿದೆ ಇಲ್ವೋ ಅಂತ ನಾವು ನಿಯಮಿತವಾಗಿ ಚೆಕಪ್ ಮಾಡ್ತೇವೆ. ಸೊ ಇದೆಲ್ಲ ಸೆಟ್ ಆದಮೇಲೆ, ಮಾತ್ರೆಗಳು ಸೆಟ್ ಆದಮೇಲೆ, ಒಂದು ರೋಗ ನಿಯಂತ್ರಣ ಬಂದಾದಮೇಲೆ 3 ತಿಂಗಳಿಗೆ ಒಂದು ಸಾರಿ ಬನ್ನಿ ಅಂತ ಹೇಳ್ತೇವೆ. ಸೊ ಇದನ್ನು ಸುಮಾರು ವರ್ಷಗಳವರೆಗೂ ನಾವು ಕಂಟಿನ್ಯೂ ಮಾಡಬೇಕಾಗತ್ತೆ. ಯಾವಾಗ ಈ ಥರದ ರೋಗ ಲಕ್ಷಣಗಳು ಅಥವಾ ನೋವು ಇಲ್ಲದೆ ಒಂದು 2ರಿಂದ 3 ವರ್ಷ ಒಂದು ಪೇಷಂಟ್ಗೆ ಯಾವುದೇ ಥರದ ರೋಗ ಲಕ್ಷಣ ಇಲ್ಲದೆ ರೋಗ ಕಂಟ್ರೋಲ್ ಆಗಿದೆ ಅಂದರೆ ಆವಾಗ ನಾವು ಮಾತ್ರೆಗಳನ್ನು ನಿಲ್ಲಿಸಲೂಬಹುದು, ಕಡಿಮೆ ಮಾಡ್ಬೋದು, ಇಲ್ಲಾಂದರೆ ನಿಲ್ಲಿಸ್ಬೋದು.
ಅಂದರೆ ಅವರ ರೋಗ ಲಕ್ಷಣದ ಆಧಾರದ ಮೇಲೆ ಚಿಕಿತ್ಸೆಯನ್ನು ನೀಡಲಾಗುತ್ತೆ.
ಹೌದು ಹೌದು.
ಹಾಗಾದರೆ ಈಗ 1 ತಿಂಗಳು 2 ತಿಂಗಳಿಗೊಮ್ಮೆ ಪರೀಕ್ಷೆಗಳನ್ನ ಮಾಡ್ತೀವಿ ಆ ರೋಗಿಗಳಿಗೆ ಅಂತ ಹೇಳಿದ್ರಿ. ಅಂತಹ ಸಮಯದಲ್ಲಿ ನೀವು ಅವ್ರಿಗೆ ಏನು ಸಲಹೆಗಳನ್ನ ಕೊಡ್ತೀರಾ ಸರ್?
ಈಗ lupus ನ್ನು ನಾವು ಹೇಗೆ ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕು ಅಂತ ಅವರಿಗೆ ಸಲಹೆ ಕೊಡ್ತೇವೆ.
ಹ್ಞೂ
ಆ ಒಂದು ಆರೋಗ್ಯಕರ ಜೀವನ ಶೈಲಿಯನ್ನು ನೀವು ಹೊಂದಬೇಕು. lupus ರೋಗಿಗಳಿಗೆ ಇದು ಬಹಳ ಸಹಾಯ ಮಾಡುತ್ತೆ. ಆರೋಗ್ಯಕರ ಆಹಾರವನ್ನು ನೀವು ಸೇವಿಸಿ, ಸಾಕಷ್ಟು ಮೆಡಿಟೇರಿಯನ್ ಡೈಟ್, ಸಾಕಷ್ಟು ತರಕಾರಿಗಳು, ಹಣ್ಣುಗಳು, ಬೀಜಗಳು ಮತ್ತು ಡೈರಿ ಉತ್ಪನ್ನಗಳನ್ನು ಸ್ವಲ್ಪ ಕಡಿಮೆ ಮಾಡ್ಬೋದು.
ಹ್ಞೂ
ಮತ್ತು ಸಂಸ್ಕರಿಸಿದ ಆಹಾರ, ಓಕೆ, ಬೇಕರಿ ಐಟಮ್ಸ್ ಎಲ್ಲ ಸ್ವಲ್ಪ ಕಡಿಮೆ ಆಗಿರಲಿ, ಸಕ್ರಿಯರಾಗಿರಲಿ, ಯಾರೂ ಧೃತಿಗೆಡಬಾರ್ದು, ಕಂಟ್ರೋಲ್ ಮಾಡ್ಬೋದು, ಖಿನ್ನತೆಗೊಳಗಾಗ್ಬೋದು. ಸೌಮ್ಯ ಆಧಾರಿತ ಮನೆ ಆಧಾರಿತ ವ್ಯಾಯಾಮಗಳು, ವಾಕಿಂಗ್ ಮಾಡ್ಬೋದು. ಆಮೇಲೆ ವಾಕಿಂಗ್ ಮಾಡೋದ್ರಿಂದ ನಮ್ಮ ಸ್ನಾಯುಗಳಲ್ಲಿ ಸ್ವಲ್ಪ ಶಕ್ತಿ ಬರುತ್ತೆ. ಈ ಥರ ಚಟಗಳನ್ನು ನೀವು ಕಡಿಮೆ ಮಾಡಬೇಕು. ಉದಾಹರಣೆಗೆ ಧೂಮ್ರಪಾನ, ಹಾಗೂ ಆಗಲೇ ನಾನು ಹೇಳಿರೋ ಹಾಗೆ ಇದು ಬಿಸಿಲಿಗೆ ಹೋದರೆ ಸ್ವಲ್ಪ ಜಾಸ್ತಿ. ಸೊ ಬಿಸಿಲಿಗೆ ನೀವೇನಾದರೂ ಹೋಗ್ತಾ ಇದ್ದರೆ, ಏನಾದ್ರು ಕೆಲಸ ಮಾಡೋದಕ್ಕೆ ಹೋಗ್ತಾ ಇದ್ರೆ ಅಂದರೆ ಅದಕ್ಕೆ ಸನ್ ಪ್ರೊಟೆಕ್ಷನ್ ಫ್ಯಾಕ್ಟರ್ ಅಂತ ಒಂದು ಕ್ರೀಮ್ ಇದೆ, SPF creams ಅಂತ ನಾವು ಕೊಡ್ತೇವೆ ಮೇಡಮ್.
ಹ್ಞೂ
ಅದನ್ನು ಹಚ್ಕೊಂಡು ನೀವು ಹೋಗ್ಬೋದು. ಅಥವಾ ನೀವು ಅಂಬ್ರೆಲಾಸ್, ಛತ್ರಿಯನ್ನು ನೀವು ಕೊಡೆಯನ್ನು ಉಪಯೋಗಿಸ್ಬೋದು ಬಿಸಿಲಲ್ಲಿ ಏನಾದರೂ ಕೆಲಸ ಮಾಡುವಾಗ. SLE ಬಗ್ಗೆ ನೀವು ಫಸ್ಟು ತಿಳಿದುಕೊಳ್ಬೇಕು. SLE ಅಂದರೆ ಏನಕ್ಕೆ ಬರುತ್ತೆ, ಈ ಮಾಹಿತಿಯನ್ನು ನೀವು ಹೊಂದಿರಬೇಕು. ಹಾಗೂ ರೋಗದ ಬಗ್ಗೆ ಶಿಕ್ಷಣವನ್ನು ನೀವು ಹೊಂದಿದರೆ ಉತ್ತಮ ನಾವು ಸೂಕ್ತವಾದ ಚಿಕಿತ್ಸಾ ನಿರ್ಧಾರಗಳನ್ನು ತೆಗೆದುಕೊಳ್ಬೋದು,
ಹ್ಞೂ ಹ್ಞೂ ಅಂದರೆ ನಮ್ಮ ಜೀವನ ಶೈಲಿನೂ ಸಹ ಕೆಲವೊಂದು ಅಂಶಗಳನ್ನ ಅಳವಡಿಸ್ಕೋಬೇಕು. ಈಗ ಪೌಷ್ಟಿಕ ಆದ ಆಹಾರ ಇರ್ಬೋದು, ಈಗ ಎಣ್ಣೆಲಿ ಕರಿದಂಥ ಪದಾರ್ಥಗಳನ್ನ ತಿನ್ನಬಾರ್ದು ಮತ್ತು ಸಂಸ್ಕರಿಸಿದ ಆಹಾರಗಳನ್ನ ಬಳಕೆ ಮಾಡಬಾರ್ದು ಅಂತ ಹೇಳಿದ್ರಿ.
ಅಳವಡಿಸ್ಬೋದು. ಹೌದು.
ಹಾಗೆಯೇ ಸರ್, ಇದು ಒಬ್ಬರಿಂದ ಒಬ್ಬರಿಗೆ ಹರಡೋ ಸಾಧ್ಯತೆ ಇರುತ್ತಾ?
lupus ಆ್ಯಕ್ಚುಲಿ ಒಬ್ಬರಿಂದ ಒಬ್ಬರಿಗೆ ಹರಡುವಂಥ ಸಾಧ್ಯತೆ ಇರಲ್ಲ, ಸೋಂಕು ರೋಗ ಅಲ್ಲ.
ಹ್ಞೂ
ಕೆಲವೊಂದು ಸಾರಿ ನಾವು ನೋಡ್ತೇವೆ ಮೇಡಮ್, ಈ ಥರ lupus ಬಂದಾದಮೇಲೆ ಕೆಲವೊಂದು ಸಾರಿ ಮದುವೆ ಆದಾಗ ಅವ್ರ ಗಂಡಂದಿರು ನಿನಗೆ lupus ಇದೆ, ಇದು ಕೆಲವೊಂದು ಸಾರಿ ಅಂಟು ರೋಗ, ಅವ್ರ ಮನೆಯಲ್ಲಿ ಯಾರು ಇವರೇ ಅಂತಲ್ಲ, ಯಾರೋ ಬೇರೆಯವರು ಇದು ಅಂಟು ರೋಗ ಥರ ಇದೆ, ನಿನ್ನಿಂದಾನೇ ನನಗೆ ಬಂತು ಅಥವಾ ಅವ್ರಿಗೆ ಹೋಯ್ತು ಅಂತ ಈ ಥರ ಕೆಲವೊಂದು ಸಾರಿ ಎಲ್ಲ ದೂರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಈ ಥರ ಅಂಟು ರೋಗ ಅಂತೂ ಅಲ್ಲ lupus.
ಹ್ಞೂ ಹ್ಞೂ ಅದೇ ಇವಾಗ ನೀವೇ
ಸೊ ಸಹಬಾಳ್ವೆ ಯಾರ ಜೊತೆ ಆದರೂ ಜನಸಾಮಾನ್ಯರಂತೂ ಇವರು ಭಾಳ ನಡೆಸ್ಬೋದು, ಬಳಸ್ಬೋದು.
ಅವ್ರು ಬಳಸಿದಂತಹ ವಸ್ತುಗಳನ್ನು ಬಳಸಬಹುದು. ಹ್ಞೂ ಹ್ಞೂ ಹಾಗೆಯೇ ಸರ್, ಈಗ ಈ ನಿಯಂತ್ರಣದಲ್ಲಿರಲು ಹಲವಾರು ಪರಿಹಾರಗಳನ್ನ ನೀವು ಹೇಳಿದ್ರಿ. ಹಾಗೆ ಇಂಥ ಆಹಾರ ತಿನ್ನಬಾರ್ದು ಈ ರೋಗಕ್ಕೆ ಅಂತ ಏನಾದರೂ ಇದೆಯಾ?
ಇಂಥ ಆಹಾರ ತಿನ್ನಬಾರ್ದು ಅಂತ ನೀವು ಕೇಳಿದ್ರೆ ಸ್ಪೆಸಿಫಿಕ್ ಆಗಿ ಯಾವುದೂ ಇಲ್ಲ ಮೇಡಮ್. ಬಟ್ ಆದಷ್ಟು ನೀವು ಈ ಥರದ ಆಹಾರಗಳನ್ನು ನೀವು ಕಡಿಮೆ ಮಾಡಿ ಅಂತ ಹೇಳ್ಬೋದು. ಫಸ್ಟು ಸಕ್ಕರೆ, ಆಹಾರದಲ್ಲಿ ಸ್ವಲ್ಪ ಸಕ್ಕರೆ ಕಡಿಮೆ ಮಾಡ್ಬೋದು.
ಹ್ಞೂ ಹ್ಞೂ
ಸಂಸ್ಕರಿಸಿದ ಆಹಾರವನ್ನು ಸ್ವಲ್ಪ ನೀವು ಕಡಿಮೆ ಮಾಡ್ಬೋದು. ಬೇರೆ ಇನ್ನೇನು ಮೇಜರ್ ಯಾವುದೂ ಇಲ್ಲ ಮೇಡಮ್.
ಹ್ಞೂ ಎಲ್ಲ ರೀತಿಯ ಆಹಾರಗಳನ್ನ ತಿನ್ಬೋದು.
ಆಹಾರಗಳನ್ನು ತಿನ್ಬೋದು.
ಹ್ಞೂ ಹ್ಞೂ
ನಾವು ಗರ್ಭಧಾರಣೆ ಬಗ್ಗೆ ಸ್ವಲ್ಪ ನಾನು ಮಾತಾಡೋಕ್ಕೆ ಇಷ್ಟಪಡ್ತೇನೆ. ಕೆಲವೊಂದು ಸರಿ ಪಾಲಕರು ಬರ್ತಾರೆ. ಪಾಲಕರು
ಅಂದರೆ ಇದು ಗರ್ಭಿಣಿ ಸಮಯದಲ್ಲೂ ಬರೋ ಸಾಧ್ಯತೆ ಇರುತ್ತೆ.
ಹೌದು, ಅಂದರೆ ಗರ್ಭಧಾರಣೆಯಲ್ಲಿ ಬರುವಂಥ ಸಾಧ್ಯತೆ ಇರುತ್ತೆ.
ಗರ್ಭಧಾರಣೆ ಆದಂತಹ ಸಂದರ್ಭದಲ್ಲಿ lupus ಬಂದರೆ ಏನು ಮಾಡಬೇಕು?
ಸೊ ಗರ್ಭಧಾರಣೆ ಬಂದಾಗ lupus ಬಂತು ಅಂತಂದರೆ ಆವಾಗ ಮಗುವಿನ ಬೆಳವಣಿಗೆಗೆ ಸ್ವಲ್ಪ ತೊಂದರೆ ಆಗ್ಬೋದು.
ಹ್ಞೂ ಹ್ಞೂ
ಅದು ಆ ಒಂದು ಪೇಷಂಟ್ ನೋಡಿ ನಾವು ನಿರ್ಧಾರ ಮಾಡಬೇಕಾಗುತ್ತೆ. ಉದಾಹರಣೆಗೆ ಗರ್ಭಧಾರಣೆ ಇದ್ದಾಗ BP ಏನಾದ್ರು ಜಾಸ್ತಿ ಆಯಿತು, ಮಗುವಿನ ಬೆಳವಣಿಗೆಯಲ್ಲಿ ಏನಾದ್ರು ಕುಂಠಿತವಾಗಿದೆ, ಸ್ಕ್ಯಾನಿಂಗಲ್ಲಿ ಏನಾದ್ರು ತೊಂದರೆ ಇದೆ ಅಂತಂದರೆ ಆವಾಗ ನಾವು ಗರ್ಭ ಧರಿಸಬೇಡಿ, ಇದನ್ನ ಕಂಟಿನ್ಯೂ ಮಾಡಿಬಿಡಿ ಅಂತ ಹೇಳ್ತೇವೆ. ಓಕೆ, ಇನ್ನು ಈ ಗರ್ಭಧಾರಣೆ ಮಾಡಿದಾಗ ಏನಾದರೂ lupus ಬಂತು ಅಂತಂದರೆ ಎಲ್ಲ ಕಂಟ್ರೋಲ್ ಇದೆ, ಬಂದಿದೆ ಬಟ್ ಕಂಟ್ರೋಲ್ ಇದೆ ಅಂತಂದರೆ ಅದು ಪ್ರೆಗ್ನೆನ್ಸಿ ಕಂಟಿನ್ಯೂ ಮಾಡೋದಕ್ಕೆ ಹೇಳ್ತೇವೆ.
ಹ್ಞೂ
ಸೊ ನಾವು ಯಾವ ಥರ ಹೇಳ್ತೇವೆ ಅಂತಂದರೆ, ಇವಾಗ ಇನ್ನೊಂದು ಥರದ ಜನ ಇದ್ದಾರೆ, lupus ಇದೆ, ಅವರು ಬರ್ತಾರೆ, ನಾವು ಮದುವೆ ಆಗ್ಬೋದಾ, ಗರ್ಭಧಾರಣೆ ಮಾಡ್ಬೋದಾ ಅಂತ ಅವರು ತಂದೆ ತಾಯಿ ಕೆಲವೊಂದು ಸಾರಿ ಕೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಮಗಳು ಮದುವೆ ಆಗ್ಬೋದಾ, ಮುಂದೆ ಮಕ್ಕಳಾಗುತ್ತಾ ಅಂತ ಕೇಳಿದಾಗ ಖಂಡಿತ ಇವರೆಲ್ಲ ಮದುವೆ ಆಗ್ಬೋದು, ಅಂಟುರೋಗ ಅಲ್ಲ.
ಹ್ಞೂ
ಗರ್ಭಧಾರಣೆನ ನೀವೇನಾದರೂ ಪ್ಲ್ಯಾನ್ ಮಾಡಿದರೆ ಫಸ್ಟು ನಿಮ್ಮ ಡಾಕ್ಟರ್ಸ್ ಜೊತೆ ಸ್ವಲ್ಪ ನೀವು ಸಂವಾದ ಮಾಡಬೇಕು. ಸುಮಾರು ಒಂದು 6 ತಿಂಗಳವರೆಗೂ ಈ ರೋಗ ಕಂಟ್ರೋಲ್ ಇರಬೇಕು. ಕಂಟ್ರೋಲ್ ಇತ್ತು ಅಂತಂದರೆ ನೀವು ಗರ್ಭಧಾರಣೆನ ಮಾಡಿದರೆ ಅನಾಹುತಗಳು ಆಗುವುದು ಕಡಿಮೆ.
ಹ್ಞೂ ಹ್ಞೂ ಹ್ಞೂ
ಸೊ ಈ ಥರ ವೈದ್ಯರ ಮೇಲ್ವಿಚಾರಣೆಯಲ್ಲಿ ನೀವು ಎಲ್ಲ ಮಾಡ್ಬೋದು ಅಂತ ಹೇಳ್ಬೋದು.
ಹ್ಞೂ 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 ಅಂದರೆ ಇದು ಗರ್ಭಿಣಿ ಸಮಯದಲ್ಲೂ ಬರೋ ಸಾಧ್ಯತೆ ಇರೋದ್ರಿಂದ ಇದರಿಂದ ಮಕ್ಳಿಗೂ ತೊಂದರೆ ಆಗೋದ್ರಿಂದ, ಅಂದರೆ ಹುಟ್ಟೋ ಮಕ್ಳಿಗೆ ಯಾವ ರೀತಿ ತೊಂದರೆ ಆಗುತ್ತೆ ಸರ್?
ಹುಟ್ಟೋ ಮಕ್ಕಳಿಗೆ ಈಗ lupus ಇರುವಂಥ ಒಬ್ಬ ಪೇಷಂಟು ಯಾವುದೇ ಚಿಕಿತ್ಸೆ ಇಲ್ಲದೆ, ಯಾವುದೇ ಚಿಕಿತ್ಸೆ ತಗೊಳ್ಳದೆ ಗರ್ಭಧಾರಣೆಯನ್ನು ಮಾಡಿ ಅವರಿಗೆ ಈ ಮಕ್ಕಳೇನಾದ್ರು ಹುಟ್ಟಿದರೆ ಅವರಲ್ಲಿ lupus ಬರುವಂಥ ಸಾಧ್ಯತೆಗಳು ಹೆಚ್ಚು.
ಹ್ಞೂ ಓಕೆ.
ಆದರೆ ವೈದ್ಯರ ಮೇಲ್ವಿಚಾರಣೆಯಲ್ಲಿ ಇದಕ್ಕೆ ನೀವು ನಾನು ಈವಾಗಲೇ ಹೇಳಿರುವಂಥ ರೋಗವನ್ನು ಮಾರ್ಪಡಿಸುವ ಔಷಧಿಗಳು ಡಿಮಾರ್ಟ್ಸ್, HCQ ಮಾತ್ರೆ ಅದು ತಗೊಂಡ್ರೆ ತಾಯಿಯಿಂದ ಮಕ್ಕಳಿಗೆ ಇದಾಗುವಂಥ ಹರಡೋದನ್ನು ನಾವು ಖಂಡಿತ ತಪ್ಪಿಸ್ಬೋದು.
ಒಳ್ಳೆಯ ವಿಚಾರ ಹೇಳಿದ್ರಿ ಸರ್. ಅಂದರೆ ವೈದ್ಯರ ಸಲಹೆ ಮೇರೆಗೆ ಗರ್ಭಿಣಿಯ ಆದಂಥ ಸಮಯದಲ್ಲಿ lupus ಇದ್ದರೆ ಸರಿಯಾದ ರೀತಿಯ ಚಿಕಿತ್ಸೆ ಪಡ್ಕೊಂಡು ನಂತರ ಗರ್ಭ ಧರಿಸ್ಬೇಕು ಅಂತ ಹೇಳ್ತಾ ಇದ್ದೀರಾ. ಹಾಗೆಯೇ ಈಗ ನಾವು ಕಾರ್ಯಕ್ರಮದ ಕೊನೆ ಹಂತದಲ್ಲಿದ್ದೀವಿ. ಈ lupus ಬಗ್ಗೆ ಈ ಕೇಳುಗರಿಗೆ ಏನು ಸಲಹೆ ಸಂದೇಶಗಳನ್ನ ಕೊಡಲು ಇಷ್ಟಪಡ್ತೀರಾ ಸರ್?
ಓಕೆ, ಸೊ lupus ನಾನು ಇವಾಗಲೇ ಹೇಳಿರುವ ಹಾಗೆ ಒಂದು ವಿವಿಧ ರೋಗ ಲಕ್ಷಣಗಳ ಒಂದು ಸ್ವಯಂ ನಿರೋಧಕ ಕಾಯಿಲೆ. ಇದರ ಬಗ್ಗೆ ನಿಮಗೆಲ್ಲರಿಗೂ ಒಂದು ಅರಿವಿರಬೇಕು. ಹಾಗೂ lupus ಇರುವಂಥ ರೋಗಿಗಳು ಧೃತಿಗೆಡುವಂಥ ಅವಶ್ಯಕತೆ ಇಲ್ಲ. ನೀವು ಸಾಮಾನ್ಯರಂತೆ ಬದುಕ್ಬೋದು, ಆಮೇಲೆ ಮದುವೆ ಆಗ್ಬೋದು, ಸಂಸಾರ ಮಾಡ್ಬೋದು ಹಾಗೂ ಗರ್ಭಧಾರಣೆಯನ್ನು ಮಾಡ್ಬೋದು. ಪಾಲಕರು ಯಾವುದೇ ಕಾರಣಕ್ಕೂ ಧೃತಿಗೆಡಬೇಕಾಗಿಲ್ಲ. ಇದು lupus ಇರುವಂಥ ಪೇಷಂಟ್ಸಿಗೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನು lupus ಇರುವಂಥ lupus ನ ರೋಗ ಲಕ್ಷಣಗಳು ಇರುವಂಥ ಯಾರಾದರೂ ರೋಗ ಲಕ್ಷಣಗಳು ಕಂಡು ಬಂತು ಅಂದರೆ ನೀವು ನಿಮ್ಮ ಹತ್ತಿರದ ವೈದ್ಯರನ್ನು ಸಂಪರ್ಕಿಸಿ ಹಾಗೂ ಸೂಕ್ತವಾದ ಚಿಕಿತ್ಸೆಯಿಂದ ಇದನ್ನು ನಾವು ನಿಯಂತ್ರಿಸ್ಬೋದು.
ಯಾರು ಸಹ ಎದುರು ಅವಶ್ಯಕತೆ ಇಲ್ಲ. ಸೂಕ್ತವಾದ ಸಮಯದಲ್ಲಿ ವೈದ್ಯರನ್ನು ಭೇಟಿ ಮಾಡಿ ಚಿಕಿತ್ಸೆಯನ್ನು ಪಡ್ಕೊಂಡ್ರೆ ಗುಣಪಡಿಸ್ಬೋದು ಅಂತ ಹೇಳ್ತಾ ಇದ್ದೀರಾ. ಬಹಳ ಸಂತೋಷ ಸರ್, ಇಷ್ಟೊತ್ತು ನಮ್ಮ ಆರೋಗ್ಯದಂಗಳ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಸಂಧಿವಾತದ ಸಮಸ್ಯೆಗಳಲ್ಲಿ ಒಂದಾದ lupus ಬಗ್ಗೆ ಸಾಕಷ್ಟು ವಿಚಾರಗಳನ್ನ ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ಟಿದ್ದೀರಾ. ಅದಕ್ಕಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್.
ಈ ಒಂದು ಅವಕಾಶ Janadhwani ಸಮುದಾಯ ಬಾನುಲಿ ಕೇಂದ್ರ ಮಾಡಿಕೊಟ್ಟಿದ್ದಕ್ಕೆ ನನ್ನ ಧನ್ಯವಾದಗಳು.
ಕೇಳುಗರು, ಇಷ್ಟೊತ್ತು ಕೇಳ್ತಾ ಇದ್ರಿ ಆರೋಗ್ಯದಂಗಳ ಕಾರ್ಯಕ್ರಮದಲ್ಲಿ lupus ಕುರಿತು ಮಾತನಾಡಿದವರು Mysore ಇನ JSS ವೈದ್ಯಕೀಯ ಕಾಲೇಜು ಮತ್ತು ಆಸ್ಪತ್ರೆಯ ರೋಗ ನಿರೋಧಕ ಮತ್ತು ಸಂಧಿವಾತ ಶಾಸ್ತ್ರ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ Dr Mahabaleshwara Mamadapura. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಷಯದೊಂದಿಗೆ ತಮ್ಮನ್ನು ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ಧ್ವನಿ, ನಿಮ್ಮೂರ ಧ್ವನಿ, ಜನರ ಧ್ವನಿಯಾದ Janadhwani 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.